ಕಡದರ ಕಡಿಲಿ ಬರತಿನ ಬೆನ್ನತ್ತಿ, ಬಂದಾಗ ಹೇಳ್ತನ ಕೈ ಎತ್ತಿ, ಮನಸಾರೆ ಮಾಡೇನೋ ಪ್ರೀತಿ, ಗಂಡ ಎಲ್ಲಿದೆ ಈ ಜಾತಿ, ನಮ್ಗ ಎದೆಯಾಗಿ ನಿಂತೈತಿ, ಗಂಡ ಎಲ್ಲಿದೆ ಈ ಜಾತಿ. ನಡವೂರಾಗ ಕಡದರ ಕಡಲಿ ಬರತಿನ ಬೆನ್ನತ್ತಿ, ಬಂದಾಗ ಹೇಳತನ ಕೈ ಎತ್ತಿ, ಮನಸಾರೆ ಮಾಡೇನೋ ಪ್ರೀತಿ, ಗಂಡ ಎಲ್ಲಿದೆ ಈ ಜಾತಿ, ನಮ್ಗ ಎದೆಯಾಗಿ ನಿಂತೈತಿ, ಗಂಡ ಎಲ್ಲಿದೆ ಈ ಜಾತಿ, ನಮ್ಗ ಎದೆಯಾಗಿ ನಿಂತೈತಿ. ಓ ಹಿರಿಯ, ಹೆಂಗ ಬರ್ತೇನೆ ನೋಡು, ಬಡ ಬಡ ಬಾರೋ ಮರಯ. ನಿದ್ದೆ ಮಾಡ.
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತೆ, ಮನದಾಗ ಏನೇನೋ ಆಗತೈತೆ, ನೆನಪ ಬರತೈತೆ, ಮನದಾಗ ಹೆಂಗ್ಯಾಂಗೋ ಆಗತೈತೆ.
ಹೌದಾ?
ನಮ್ಮೂರ ಜಾತ್ರಾಗ ನಿನ್ನ ಹಿಂದಿಂದ ಬರುವಾಗ, ನಮ್ಮೂರ ಜಾತ್ರಾಗ ನಿನ್ನ ಹಿಂದಿಂದ ಬರುವಾಗ, ಹಿಂದಿಂದ ಬರುವಾಗ ಮನದಾಗ ಏನೇನೋ ಆಗತೈತೆ, ಹಿಂದಿಂದ ಬರುವಾಗ ಮನದಾಗ ಹೆಂಗ್ಯಾಂಗೋ ಆಗತೈತೆ.
ಹೌದು. ಏ ಬಡ ಬಡ ಬಾರೋ ಮರೆಯ, ದೇವ್ರಿಗೆ ಹೋಗಕ್ ಹೊತ್ತಕೈತಿ.
ಲೇ ಇನ್ನು ಅಲ್ಲಿಂದ ಒದರಿಕೊತ್ತ ಹಂಗ ಬೆನ್ನ ಹತ್ತಿದ ನಾ ಪಿರಿ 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 ಮುಂದೆ ಹೊಂಟಿ. ಒಂದ್ ಸ್ವಲ್ಪ ಹೊಳ್ಳ್ಯಾರ ನೋಡ್ ನನ್ನ.
ಅವಸರ ಮಾಡಿ ಬರ್ಬೇಕಪ್ಪ, ದೇವ್ರಿಗೆ ಹೋಗಕ್ಕ ಹೊತ್ತಕೈತಿ ನನಗ.
ದೇವ್ರಿಗೆ ಹೊಂಟ್ಯಾ? ಯಾವ ದೇವ್ರಿಗೆ?
ದುರ್ಗೋಗ ದೆಮಗ ಹೊಂಟಿನಿ ಮರೆಯ.
ನೈ ಬರೇ ದುರ್ಗವ್ವ ದ್ಯಾಮವ್ವ ಲಕ್ಕವ್ವ ಲಗಮವ್ವ ಇದ ಆತ್ ನಿನ್ನ ಬಾಳೆ. ಇನ್ನು ನೀ ಯಾವಾಗ ಆಗುದ್ಲಿ ಅವ್ವ?
ಅಲ್ಲೋ ಮರೆಯ, ನನ್ನ ಕೈಯಾಗ ಐತಿ ಅವು ಹೋಗುದು.
ಹಾ,
ಆ ದೇವ್ರು ಕೊಡ್ಬೇಕು, ನಾ ಪಡ್ಕೋಬೇಕು.
ದೇವ್ರು ಕೊಡ್ಬೇಕು, ನೀ ಪಡ್ಕೋಬೇಕು. ಆ ದೇವ್ರಾರ ಯಾವಾಗ ಕೊಡ್ತಾನೋ, ನೀ ಯಾವಾಗ ಪಡ್ಕೋತೀವೋ ನನಗೊಂದು ಗೊತ್ತಾಗತ್ತ.
ಅಲ್ಲೋ ಮರೆಯ, ನಾ ಮಾಡಿದ್ ಒಂದ ಯಾಡ, ನಾ ಮಾಡಿದ್ ಏನೂ ಉಳಿದಿಲ್ಲ.
ಏನು ಮಾಡಿದೆ ಅಂತದ?
ಹನುಮಪ್ಪಗ ಹಣ್ಣು ಕೈ ಕೊಟ್ಟೆ, ಬರ್ಮಪ್ಪಗ ಎಣ್ಣೆ ಬತ್ತಿ ಕೊಟ್ಟೆ, ಹೊಂಡದಾಗ ಅಂತರ್ ಗಂಗೆ ಬಿಟ್ಟೆ, ಹಾವು ತಿಂದೆ, ಚೋಳ್ ತಿಂದೆ, ಆಡು ಹುಡುಗರ ಬೆನ್ನ ಮ್ಯಾಗ ಕ್ಯಾರ್ ಹಾಕಿನೋ ಮರಯ್ಯ.
ಕೊಟ್ಟೆ ಕೊಟ್ಟೆ ಬಿಟ್ಟೆ. ಅಲ್ಲ, ಈ ಓನ್ಯಾಗ ಅಡ್ಡಾಡು ಮಕ್ಕಳು ಬೆನ್ನ ಮೇಲೆ ಕ್ಯಾರ್ ಹಾಕಿರ ಮಕ್ಳು ಅಕ್ಕ ಅಂತ ಹೇಳಿದಕ್ಕೆ ಅವಕ್ಕೆ ಆಕೆ ಬೊಬ್ಬಿನಕ್ಕೆ ಕರ್ಕೊಂಬಲಕ್ಕೆ ಕುತ್ತಿಗೆ ಮೇಲೆ ಕಾಲ ಕೊಡ್ತಿರಕ್ಕೆ
ಯಾಕ ಬಾ ಎದ್ದು ಬತ್ತದೋ ಹೊಂಟೈತಲ್ಲ ನಮ್ಮವ್ವ.
ಆಕ. ನಿಮ್ಮ ಅವ್ವ ಅಲ್ಲಾಕಿ, ನನ್ನ ಪಾಲಿಗೆ ದೊಡ್ಡ ದೆವ್ವ ಆಕಿ.
ಏನಾಯ್ತೋ ಹಿರಿಯ?
ಎಲ್ಲಿ ಏನಾಕತ್ತಿ? ಮಾನ್ಯ ನಿನಗೊಂದು ಹೊಸ ಸೀರೆ ಕೊಡ್ಸಿನಲ್ಲ, ನೀ ತವ್ರ ಮನೆಗೆ ಹೋಗುವಾಗ ಅದನ್ನ ಉಟ್ಕೊಂಡು ಹೋಗಿ.
ಕೊಡ್ಸಿದ್ದಿ,
ನಾನು ನಿನ್ನ ಕರ್ಯಾಕಂತ ಅಲ್ಲಿ ಬನ್ನಿ, ಬರ್ಗುಡ್ದ ಅದ ಸೀರೆ ಉಟ್ಕೊಂಡು ನಿಮ್ಮ ಅವ್ವ ಆತ್ಮಹತ್ಯಾಗ ಹಿಂಗೆ ನಿತ್ತಾಳಾಕಿ.
ಹೋಗಿದ್ನಿ, ಬಂದಿದ್ದಿ.
ಎಲ್ಲಿ ನೀನ ಯಾಂಬಲ್ಲ ಅಂತೇಳಿ ಹಿಂದೆ ಹೋದಾನ ಗಪಕನ ತ್ಯಾಕಿ ಹಾದ್ನಪ್ಪ.
ನೋಡ್ರ ನಿತ್ ಲಾಭ ಲಾಭ ಹೋಗ್ಕೊಂಡ್
ಬೇಡ ಬೇಡ, ಏಟ್ ಹೇಳಾಕತ್ತಿ? ಅಟ್ಟು ಬುದ್ಧಿ ಇರಂಗಿಲ್ಲ ನಮ್ಮ ಅವ್ಗ, ಇದನ್ನ ಹೇಳಾಕತ್ತಿ ನೀನು.
ಅಂದ್ರ ಬುದ್ಧಿ ಇರಂಗಿಲ್ಲ.
ಆ
ಆಟ ಬುದ್ಧಿ ಇದ್ರೆ ಇದನ್ನೆಲ್ಲ ಯಾಕೆ ಹೇಳ್ತಾಳ ಆಕಿ? ಹಾವ ತಿಂದು ಚೋಳ ತಿಂದು ಹಾವ ಚೋಳ ತಿಂದ್ರ ಮಕ್ಕಳು ಆಗಂಗಿಲ್ಲ.
ಹಾ
ನಿನ್ನ ಅವನು ನನ್ ಜೇರಿ ಸತ್ತ ಹೊಕ್ಕಿನಿ.
ಹತ್ರ ಚಿಂತಿಲ್ಲ ಮಾರ ಮಕ್ಕಳ ಹಡ್ಡ ಸಾಯಕ್ಕೆ.
ಸಬಾ ಸಿದ್ರ ಇರ್ಬೇಕು ನೋಡ್ರಿ ಇಂಥ ಸಿರೋಳ ಕೊಡ್ಲಿ ನೋಡ್ರಿ ಅಲ್ಲಿ. ಏ ಯಾರು ಸಿಗ್ತೈತ್ರಿ ಇಂಥ ಹೆಂಡತಿ? ಸುಮ್ಮ ಮಾ ಭಾಳ ಜಲ್ಮ ಪುಣ್ಯ ಮಾಡಿದ್ವಿ ನಾವು ಮದುವೆ ಆಗಾಕ. ಹೌದ, ಸತ್ರು ಚಿಂತಿಲ್ಲ ಒಟ್ಟ ಆಕಿ.
ಹೌದು.
ಮಕ್ಕಳ ಹಡದ ಒಟ್ಟ ಅವ್ವ ಅನಿಸ್ಕೊಂಡ್ ಸಾಯಕ್ಕೆ. ಅಂದ್ರೆ ಆಕೆ ಸತ್ತು ಹೋಗಿರ್ಬೇಕು, ನಾ ಮತ್ತೊಂದು ಮದುವೆ ಆಗ್ಬೇಕು, ಅಕ್ಕಿ ಹೊಟ್ಟೆಲೆ ಮಕ್ಕಳು ಹುಟ್ಟಬೇಕು.
ಆ
ಇಲ್ಲೇ ನಿಮ್ಮ ಮ್ಯಾಲ್ ಕೂತ ಅಲ್ಲೇ ಅವ್ವ ಅವ್ವ ಅವು ನಾನಲ್ಲ ಅಲ್ಯಾಕೆ ತುರ್ಕಾಕತ್ತಿದ ಅದನ್ನ. ಹಾ
ನಾ ಸಾಯ್ಬೇಕ್, ನೀ ಇನ್ನೊಂದು ಮದುವೆ ಆಗ್ಬೇಕ್.
ಹಾ ಸುಳ್ಳ ಏನಲ್ಲ.
ಆಹಾ, ಏನ್ ಆಸೆ ಕಂಡಾರ ಬಾ.
ಏ ಆ
ನಾ ಸಾಯ್ಬೇಕು, ಇನ್ನೊಂದು ಮದುವೆ ಆಗ್ಬೇಕಾ ನೀನು?
ಮನ್ಯಾಗ ಒಚ್ಚಲ್ಕ ಹಾಕಿ ಬಿಡ್ತಿ, ಇಲ್ಲಿ ಬಂದ್ಯಾಗ ತಂದು ಬಿಡಿದ.
ಬಾ ನೀನ, ನಿನ್ನ ಹಾಸ್ಗೆ ಹಣಮಪ್ಪನ ಗುಡ್ಯಾಗ ಬಾ
ಹಾ ಏ ಸುಮ್ಮನೆ ನಾ ಎಲ್ಲಿ ಮದುವೆ ಆಗೋದಿಲ್ಲಪ್ಪ. ಈಕಿನ ಮಾಡ್ಕೋಬೇಕಾದ್ರೆ ಲೋಕಲ್ ಮಂದಿ ಕೈಕಾಲು ಹಿಡ್ದಾಗ ಇವ್ರು ರವ್ ಕೊಟ್ಟದಾಳ. ನನಗೆ ಯಾರು ಎಲ್ಲ ಕೊಡ್ತಾರ ಸುಮ್ಮ ಏನೇ?
ಬಾ ಬಾ ಬಾ, ನಡಂಗಿಲ್ಲ ಹೋ ಮರೆಯ.
ಹಾ ಇಲ್ಲ ಇಲ್ಲ, ಬ್ಯಾಡ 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 ಬ್ಯಾಡ.
ಹೋಗ್ತೀನಿ ನನ್ನ ತವರಿಗೆ, ನನ್ನ ಜಮಾನ ಬಾಳೋದಿಲ್ಲ ನಿನ್ನ ಜೊತೆಗೆ.
ಏ ಹೌದು
ಹೋಗ್ತೀನಿ ನನ್ನ ತವರಿಗೆ, ನನ್ನ ಜಮಾನ ಬಾಳೋದಿಲ್ಲ ನಿನ್ನ ಜೊತೆಗೆ. ನೋಡಿ ನೋಡಿ ಸಾಕಾಗೋಯ್ತು, ಕಾಡಿ ಕಾಡಿ ಬೇಸರಾಯ್ತು.
ಹೌದು, ಸುಳ್ಳ ಹೇಳ್ತ.
ನೋಡಿ ನೋಡಿ ಸಾಕಾಗೋಯ್ತು, ಕಾಡಿ ಕಾಡಿ ಬೇಸರಾಯ್ತು. ಮಾನಗೇಡಿ ಜನ್ಮ ಆಯ್ತಲ್ಲ, ನನ್ನ ಜಮಾನ ಹೋಗ್ತೀನಿ ನನ್ನ ತವರಿಗೆ. ಮಾನಗೇಡಿ ಜನ್ಮ ಆಯ್ತಲ್ಲ, ನನ್ನ ಜಮಾನ ಹೋಗ್ತೀನಿ ನನ್ನ ತವರಿಗೆ.
ಹೋಗಬ್ಯಾಡ ಹೋಗಬ್ಯಾಡ ನನ್ನ ಮುದ್ದಿನ ರಗೇನೆ ಚಿನ್ನದಂಥ ಬಾಳು ಕೊಡ್ತೀನಿ, ನನ್ನ ರಗೇನೆ ಚಿನ್ನದಂಥ ಬಾಳು ಕೊಡ್ತೀನಿ.
ಒಲ್ಲ ಒಲ್
ಹೋಗಬ್ಯಾಡ ಹೋಗಬ್ಯಾಡ ನನ್ನ ಮುದ್ದಿನ ರಗೇನೆ ಚಿನ್ನದಂಥ ಬಾಳು ಕೊಡ್ತೀನಿ, ನನ್ನ ರಗೇನೆ ಚಿನ್ನದಂಥ ಬಾಳು ಕೊಡ್ತೀನಿ. ಉಡ್ಚನ್ ಸಂತಿ ಉಳ್ಳಾಗಡ್ಡಿ ಚಡಚಣ ಸಂತಿ ಚೌಳಿಕಾಯಿ,
ಹೌದಾ?
ಉಡ್ಚನ್ ಸಂತಿ ಉಳ್ಳಾಗಡ್ಡಿ ಚಡಚಣ ಸಂತಿ ಚೌಳಿಕಾಯಿ ತಿಂದ ಮ್ಯಾಲ ನನ್ನ ನೋಡಣಿ, ನನ್ನ ರಗೇನೆ ಅಲ್ಲಿ ತನ್ನ ಸ್ವಲ್ಪ ತಡ್ಕೊಣಿ. ತಿಂದ ಮ್ಯಾಲ ನನ್ನ ನೋಡಣಿ, ನನ್ನ ರಗೇನಿ ಅಲ್ಲಿ ತಾನ ಸ್ವಲ್ಪ ತಡ್ಕೊಗ.
ನನಗಾಗಂಗಿಲ್ಲ ಮರೆಯ, ನಾ ಹೋಗಕ್ಕಿಂದ್ರ ಹೋಗಕ್ಕೆ.
ಸಿಟ್ಟು ಮಾಡಬೇಡಂಗ. ಏ ಬಾ, ಹಂಗೆಲ್ಲ ಹೋಗಕ್ ಹೋಗ್ಬಾರ್ದಂಗ.
ಜಗ್ಗ ಬ್ಯಾಡ ಬಿಡು ಸೆರಗ ಮಾವ, ಜಗ್ಗ ಬ್ಯಾಡ ಬಿಡು ಸೆರಗ ಮಾವ.
ಏ ಬಿಡಾಕ ಹಿಡ್ದಿಲ್ಲ ನಾ ನಿನ್ನ ಸ್ವಾದರ ಮಾವ, ಬಿಡಾಕ ಹಿಡ್ದಿಲ್ಲ ನಾ ನಿನ್ನ ಸ್ವಾದರ ಮಾವ.
ನಾವು ಅದೀವು ಬಾಳ ಬಡವರು, ದೊಡ್ಡ ಇದ್ದವರು ಈಗ ದೊಡ್ಡವರು.
ಹೌದ್
ನನ್ನ ಮನಸ್ಸಿಗೆ ಹಚ್ಚಬ್ಯಾಡ ಬಿಡು ಚರಗ ಮಾವ, ನನ್ನ ಮನಸ್ಸಿಗೆ ಹಚ್ಚಬ್ಯಾಡ ಬಿಡು ಚರಗ ಮಾವ.
ಆಹಾ, ಹೇ ಬಿಡಾಕ ಹಿಡ್ದಿಲ್ಲ ನಾ ನಿನ್ನ ಸ್ವಾದರ ಮಾವ, ಬಿಡಾಕ ಹಿಡ್ದಿಲ್ಲ ನಾ ನಿನ್ನ ಸ್ವಾದರ ಮಾವ.
ಅಲ್ಲ
ಹಂಗ ಸಿಟ್ಟು ಮಾಡ್ಬೇಡಪ್ಪೆ, ಹೇಳಂಗಿಲ್ಲಲ್ಲ.
ಮಾ
ಹಾ ನಡಿ, ನಿನ್ನ ದೇವಕ್ಕಳ ಅಂತೇಳಿ ನೀ ಹಿಂಗಾಗಿ ಒಂದು ಹಾದ್ಯಾಗ ಸಣ್ಣ ಕಲ್ಲು ಬಿದ್ರೆ ಸಾಕ್ರಿ, ಬರೀ ಪೂಜೆ ಮಾಡ್ಕೊತ ನಿತ್ತ ಬಿಡ್ತಾಳೆ ಆಕಿ.
ಕರೆನ
ಅವ್ನು ದೇವ್ರು ನಮಗೆ ಮಕ್ಕಳ ಕೊಟ್ಟು ಕೊಡುವಲ್ಲ. ಎಲ್ಲಿ ಹಾ ನಿಮ್ಮಂತವ್ರು ಕಾಟಿರ್ತಲ್ಲ ಊರಾಗ ಹೆಚ್ಚಾದ ಮಂದಿ ಬೇರೆ ಇರ್ತಾರ ನೋಡ್ಬೇಕು ಇವ್ರು.
ಅಲ್ಲ
ಅವನವು ನಾವು ಗಂಡಸ ಹೌದಲ್ಲೋತಾರ, ಆಕೆ ಬಂಜಿ ಅದಾಳತ್ತಾರ. ಈ ನನಗೆ ಮಕ್ಕಳಾದ ಚಿಂತಿಲ್ಲಪ್ಪ, ಈ ಮಂದಿ ಮಾತಾಡತ್ತೆ ಇವ್ರು ಚಿಂತೆ ಐತೈತಿ ನನಗೆ.
ಅಲ್ಲ,
ಮತ್ತೇನು ಮಾಡ್ಬೇಕು, ಹಂಗೈತದ.
ಇಟ್ ನನ್ ಮ್ಯಾಗ ಪ್ರೀತಿ ಇಟ್ಟಿಂದ ನಾ ಒಳ್ಳೆ ಅಂತೀನ.
ಹಾ ಮತ್ತ ಹಾ ಏನು ಒಲ್ಲೆ ಅಂತಿ?
ಪಂಚಮಿ ಜೋಕಾಲಿ
ಹಾ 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 ಹಾ, ನೀ ಹೇಳ್ದಂಗಾರ.
ಆಡೋಣ ಜೋಡಿಲಿ
ವಾ ವಾ ವಾ,
ಮಾವ
ಹೇಳ.
ನೀ ಇಲ್ಲದೆ ತೇಖತ್ರು ಸಾಕಂದ್ರು ಬಿಡ ಬ್ಯಾಡ ಮಾವ ನನ್ನ ಒಳ್ಳಿ ನೆನಸ ಬೇಕ ನಿನ್ನ, ಬಿಡ ಬ್ಯಾಡ ಮಾವ ನನ್ನ ಒಳ್ಳಿ ನೆನಸ ಬೇಕ ನಿನ್ನ.
ಹೌದು.
ಪಂಚಮಿ ಜೋಕಾಲಿ ಆಡುನು ಜೋಡಿಲಿ ಮಾವ ನೀ ಇಲ್ಲದೆ ದೇಖತ್ರು ಸಾಕಂದ್ರು ಬಿಡ ಬ್ಯಾಡ ಮಾವ ನನ್ನ ಹೊಳ್ಳಿ ನೆನಸ ಬೇಕ ನಿನ್ನ, ಬಿಡ ಬ್ಯಾಡ ಮಾವ ನನ್ನ ಹೊಳ್ಳಿ ನೆನಸ ಬೇಕ ನಿನ್ನ.
ಆಹಾ, ಇಟ್ಟಂದ್ರ ಮುಗ್ದ ಹೋತ್ ನಾವು ಇದ್ದದ್ದು ಕಿಸಿಯನ ಕಾಲೇ ನಮ್ಮ. ಅದಕ್ಕೆ ಹಿರಿಯರು ಒಂದು ಮಾತು ಹೇಳ್ಯಾರಪ್ಪ, ನೋಡ್ಬೇಕು ನೀವು. ಈ ಹೆಂಗಸರು ಕೈಯಾಗ ಹಿರ್ತಾನ ಕೊಡಬಾರ್ದತ್ತ, ಕ್ವಾನಿನ ಗಳೆ ಹೂಡಬಾರ್ದತ್ತ. ಏನಕ್ಕೆ ಕೈಯಾಗ ಹಿರ್ತಾನ ಕೊಡದನ್ ಕೊಡದನ್ ನನಗೆ ಸಾಕಾಗಿ ಹೋಗಿ.